ಗೆ ಸ್ವಾಗತ, ಎಲ್ಲರಿಗೂ ನಮಸ್ಕಾರಗಳು. ಅಧ್ಯಾಯ ಏಳು parinamagala holike, ಅಭ್ಯಾಸ ಏಳು ಪಾಯಿಂಟ್ ಒಂದು, ಏಳನೇ ತರಗತಿ ಗಣಿತ, ಅಧ್ಯಾಯ ಏಳು. ಈ ಅಭ್ಯಾಸದಲ್ಲಿ ಬರುವಂಥ ಅಂದರೆ ಈ ಪಾಠದಲ್ಲಿ ಬರುವಂಥ ಲೆಕ್ಕಗಳನ್ನು ನೋಡೋಣ ಬನ್ನಿ. ನಿಮಗೂ ಕೂಡ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇಲ್ಲಿ ಮೊದಲನೇದಾಗಿ ಮೊದಲನೇ ಪ್ರಶ್ನೆ, ಮುಂದೆ ನೀಡಿರುವ ಭಿನ್ನರಾಶಿಯನ್ನು ಶೇಕಡಾಗಿ ಪರಿವರ್ತಿಸಿ ಅಂದಿದ್ದಾರೆ. ಶೇಕಡ ಅಂದರೆ ಲ್ಯಾಟಿನ್ ಭಾಷೆಯಲ್ಲಿ ಹೇಳಬೇಕಂದ್ರೆ ಪರ್ಸಂಟೇಜ್. ಇವಾಗ ನೀವು ಮಕ್ಕಳು ನಿಮ್ಮ ಮಾರ್ಕ್ಸ್ನ ಪರ್ಸಂಟೇಜ್ ಮುಖಾಂತರ ನೋಡ್ತೀರಾ, ನಂಗೆ ಇಷ್ಟು ಪರ್ಸಂಟೇಜ್ ಆಯಿತು, ಇಷ್ಟಾಯಿತು. ಆ ಪರ್ಸಂಟೇಜನ್ನ ಹೇಗೆ ತೆಗಿತಾರೆ ಅನ್ನೋದನ್ನ ಇವಾಗ ನೋಡೋಣ ಬನ್ನಿ, ಯಾವ ರೀತಿ ಅನ್ನೋದನ್ನ ಕಲ್ಕೊಳ್ಳೋಣ ಬನ್ನಿ. ಈಗ ಎಂಟನೇ ಒಂದು ಅನ್ನೋದು ಒಂದು ಭಿನ್ನರಾಶಿ ರೂಪದಲ್ಲಿರುವಂಥ ಲೆಕ್ಕ. ಇದನ್ನು ನಾವು ಹೇಗೆ ಶೇಕಡ ಒಳಗೆ ಬರ್ಕೋಬೇಕು ಅಂದರೆ ಇಂಟು ಹಂಡ್ರೆಡ್ ಮಾಡಿದರೆ ಶೇಕಡ. ಈಗ ಹಂಡ್ರೆಡ್ ಮತ್ತು ಎಂಟನ್ನ ಯಾವ ರೀತಿ ಯಾವ ಮಗ್ಗಿಯಲ್ಲಿ ಭಾಗ ಹೋಗ್ತವೆ ಎರಡೂ ಕೂಡ ಅಂತ ನೋಡ್ಬೋದು. ನಾಲ್ಕು ಎರಡ್ಲಿ ಎಂಟು, ನಾಲ್ಕು ನಾಲ್ಕಲಿ ಇಪ್ಪತ್ತೈದು, ನಾಲ್ಕು ಇಪ್ಪತ್ತೈದ್ಲಿ ನೂರು, ಸಾರಿ ನಾಲ್ಕು ಇಪ್ಪತ್ತೈದ್ಲಿ ನೂರು. ಹೀಗೆ ಮಾಡೋದ್ರಿಂದ ನಾವು ನಮಗೆ ಈಜಿ ಮೆಥಡಲ್ಲಿ ಲೆಕ್ಕಗಳನ್ನ ತಿಳ್ಕೊಬೋದು. ಈಗ ಇಪ್ಪತ್ತೈದನ್ನು ಈ ಎರಡರಲ್ಲೇ, ಈ ಬಂದ ಉತ್ತರ ಇಪ್ಪತ್ತೈದು, ಈಗ ಈ ಎರಡರಲ್ಲೇ ಭಾಗಿಸಿದಾಗ ನಮಗೆ ಶೇಕಡ ಟ್ವೆಲ್ ಪಾಯಿಂಟ್ ಫೈವ್ ಪರ್ಸೆಂಟೇಜ್ ಅನ್ನೋದನ್ನು ಸಿಕ್ಕಿತು. ಇದೇ ರೀತಿ ನಾವು ಲೆಕ್ಕ ಮಾಡ್ಬೋದು. ಇಪ್ಪತ್ತೈದನ್ನು ಎರಡು ಬಂದ್ಲಿ ಎರಡು ಸೊನ್ನೆ, ಐದನ್ನು ಇಳಿಸ್ಕೊಂಡ್ವಿ, ಆಮೇಲೆ ಎರಡೆರಡ್ಲಿ ನಾಲ್ಕು, ಆಮೇಲೆ ಐದರ ನಾಲ್ಕು ಕಳೆದ್ರೆ ಒಂದು, ಆಮೇಲೆ ಎರಡು ಐದ್ಲಿ ಹತ್ತು, ಹೀಗೆ ಸೊನ್ನೆ ಕೊಟ್ಟು ಪಾಯಿಂಟ್, ಇಲ್ಲಿ ಪಾಯಿಂಟ್ ಕೊಟ್ಟು ಇಲ್ಲಿ ಸೊನ್ನೆ ತೊಗೊಂಡ್ವಿ. ಇದೇ ಥರ ಲೆಕ್ಕಗಳನ್ನ ಈಸಿ ವೇ ಒಳಗೆ ಮಾಡ್ಕೊಂಡು ಹೋಗ್ಬೋದು ಅಂತ ಹೇಳ್ತಾ ನೋಡ್ಬೋದು. ಇದೇ ಥರನ ಇಲ್ಲಿ ಮಾಡಿದ್ದು. ಇಲ್ಲಿ ಕೂಡ ಐದು ಎರಡೆರಡ್ಲಿ ನಾಲ್ಕು, ಹಾಗೆ ನಾಲ್ಕು ಇಪ್ಪತ್ತೈದ್ಲಿ ನೂರು, ಹೀಗೆ ನೋಡ್ಬೋದು. ಇಲ್ಲೂ ಕೂಡ ಟ್ವೆಲ್ ಪಾಯಿಂಟ್ ಫೈವ್ ಬಂದಿದೆ ಆನ್ಸರು. ಹೀಗೆ ಪ್ರತಿಯೊಂದು ಲೆಕ್ಕನ ನಾವು ಶೇಕಡಾಗೆ ಹೇಗೆ ಪರಿವರ್ತಿಸ್ತೀವಿ, ಶೇಕಡ ಹೇಗೆ ತಕ್ಕೋತೀವಿ ಅನ್ನೋದನ್ನು ನಾನಿಲ್ಲಿ ಸಿಂಪಲ್ ಆಗಿ ಮಾಡಿ ತೋರಿಸಿದ್ದೀನಿ. ಹೀಗೆ ಮುಂದೆ ನೀಡುವ ದಶಮಾಂಶ ಶೇಕಡಾಗೆ ಪರಿವರ್ತನೆ ಜೀರೋ ಪಾಯಿಂಟ್ ಸಿಕ್ಸ್ ಫೈವ್ ಇದೆ, ಇದನ್ನು ದರ ದಶಮಾಂಶ ಒಳಗೆ ಕೊಟ್ಟಿದ್ದಾರೆ. ಹೀಗೆ ನಾವು ಭಿನ್ನರಾಶಿ ರೂಪ ಬರೀಬೇಕಾದ್ರೆ ಸಿಕ್ಸ್ಟಿ ಫೈವ್ ಅಂದರೆ ಇದು ಬಿಡಿ ಹತ್ತು ನೂರು, ಹೀಗಾಗಿ ಒಂದು ನೂರು, ಅರವತ್ತೈದರ ಭಾಗಲ ಭಾಗಾಕಾರ ನೂರು ಅಂದರೆ ನೂರನೇ ಅರವತ್ತೈದು ಕೂಡ ಅನ್ಬೋದು. ಇನ್ನು ಶೇಕಡಾಗೆ ಅಂದರೆ ನಾವು ಹಂಡ್ರೆಡ್ಲೆ ಬಾ ಭಾಗಾಕಾರ ಅಂದರೆ ಛೇದ ಇಲ್ಲಿ ಅರವತ್ತೈದು ನೂರು ಇದೆ, ಇಂಟು ಹಂಡ್ರೆಡ್ಲೆ ಮಾಡಿದಾಗ ಅರವತ್ತೈದು ಪರ್ಸೆಂಟೇಜ್ ಸಿಕ್ತು. ಇದೇ ಥರ ಪ್ರತಿಯೊಂದು ಲೆಕ್ಕಗಳನ್ನು ನಾನು ಇಲ್ಲಿ ಮಾಡಲಾಗಿದೆ, ನೋಡ್ಕೋಬೋದು, ನೋಡ್ಬೋದು ನೀವು ಇಲ್ಲೂ ಕೂಡ. ನಿಮಗೆ ಈ ಅಭ್ಯಾಸ ಲೆಕ್ಕಗಳನ್ನು ಮಾಡೋದ್ರಿಂದ ನಾವು ನಿಮಗೆ ಹೆಲ್ಪ್ಫುಲ್ ಆಗುತ್ತೆ, ಆರಾಮಾಗಿ ನೀವು ಅಭ್ಯಾಸ ಲೆಕ್ಕಗಳನ್ನ ಮಾಡ್ಕೋಬೋದು ಇನ್ನು ಅಂತ ಹೇಳ್ತಾ ಒಂದೊಂದು ಲೆಕ್ಕನ ಒಂದೊಂದು ಮೀನು ತಿಳಿಸಿದೆ. ಮುಂದೆ ಚಿತ್ರಗಳ ಬಣ್ಣ ತುಂಬಿರುವ ಭಾಗವನ್ನು ಅಂದಾಜಿಸಿ ಹಾಗೂ ಬಣ್ಣ ತುಂಬಿರುವ ಶೇಕಡಾ ಭಾಗ ಕಂಡುಹಿಡಿಯಿರಿ ಅಂದಿದ್ದಾರೆ. ಇಲ್ಲಿ ಬಣ್ಣ ಇದರಲ್ಲಿ ಮಾತ್ರ ತುಂಬಿದ್ದಾರೆ. ಇದು ಎಷ್ಟು ಭಾಗ ಇದೆ? ಒಂದು, ಎರಡು, ಮೂರು, ನಾಲ್ಕು. ಭಾಗ ಎಲ್ಲಿರೋದು? ಆ ಛೇದ ಒಳಗೆ ನಾಲ್ಕು. ಇನ್ನು ಭಾಗ ತುಂಬಿರೋ ಭಾಗ ಯಾವುದು? ಅಂಶ ಒಳಗೆ. ಇದು ಒಂದು ಭಾಗ ತುಂಬಿದೀವಿ. ನಾಲ್ಕನೇ ಒಂದು ಛೇದ ನಾಲ್ಕು ಒಂದು ಅಂಶ.
ನಾಲ್ಕನೇ ಒಂದು ಇಂಟು ಇದನ್ನು ನಾವು ಶೇಕಡಾಗೆ ಅಂದರೆ ಹಂಡ್ರೆಡ್ಲೆ ಗುಣಿಸ್ಲೇಬೇಕು. ಹಾಗೆ ಇಲ್ಲಿ ನಾಲ್ಕೊಂದ್ಲಿ ನಾಲ್ಕು ಇಪ್ಪತ್ತೈದಲಿ ನೂರು, ಈಗ ಇಪ್ಪತ್ತೈದು ಪರ್ಸೆಂಟೇಜ್ ಬಂತು ಕೂಡ. ಇನ್ನು ಮುಂದೆ ಕೂಡ ಅದೇ ರೀತಿ ಎಲ್ಲ ಲೆಕ್ಕಗಳನ್ನು ಮಾಡಲಾಗಿದೆ. ಇನ್ನು ಬೆಲೆ ಕಂಡುಹಿಡಿಯಿರಿ ಅಂದಿದ್ದಾರೆ. ಇಲ್ಲಿ ಎರಡು ನೂರ ಐವತ್ತು ಇಂಟು ಹದಿನೈದು ಕೊಟ್ಟಿದ್ದಾರೆ. ಈಗ ನೂರು ಇಲ್ಲಿ ನಾವು ಇದೇ ರೀತಿ ಮಾಡಿದ್ದೀವಿ. ನೀವು ಕೂಡ ಇದು ಲೆಕ್ಕನ ನೋಡ್ಕೋಬೋದು ಹೇಗೆ ಮಾಡಿದ್ದೀವಿ ಅನ್ನೋದನ್ನು ಅಂತ. ಇಲ್ಲಿ ಐದೆರಡ್ಲಿ ಹತ್ತು, ಐದೈದ್ಲಿ ಇಪ್ಪತ್ತೈದು ಮಾಡಿದ್ವಿ. ಹದಿನೈದು ಡಿವೈಡೆಡ್ ಬೈ ಎಷ್ಟು ಉಳಿತು ಹದಿನೈದು. ನೀವು ಕೂಡ ನೋಡ್ಕೋಬೋದು. ಈ ಥರ ಮತ್ತೆ ಭಾಗಾಕಾರ ಮಾಡಲಾಗಿದೆ. ಎಪ್ಪತ್ತೈದು ಬಂತು ಹದಿನೈದು ಇಲ್ಲಿ. ಇದನ್ನು ಇಲ್ಲಿ ಭಾಗಾಕಾರ ಮಾಡಿದ್ದೀನಿ. ಇಲ್ಲಿ ಬಂದು ಉತ್ತರ ಮೂವತ್ತೇಳು ಪಾಯಿಂಟ್ ಫೈವ್. ಹೀಗೆ ಪ್ರತಿಯೊಂದು ಲೆಕ್ಕಗಳನ್ನು ಮಾಡಿ ಇಲ್ಲಿ ನೀಟಾಗಿ ತೋರಿಸಲಾಗಿದೆ. ನಿಮಗೂ ಕೂಡ ಇವತ್ತಿನ ಇದು ಮಾಡ್ತಾ ಹೋದರೆ ಸಿಕ್ಕಾಪಟ್ಟೆ ಲಾಂಗ್ ವಿಡಿಯೋ ಆಗುತ್ತೆ, ನಿಮಗೂ ಕೂಡ ನೋಡೋಕ್ಕೂ ಕಷ್ಟ ಆಗ್ಬೋದು ಅಂತ ಸಿಂಪಲ್ಲಾಗಿ ವಿಡಿಯೋನ ತೋರಿಸ್ತಾ ಹೋಗಿದ್ದೀನಿ. ನೋಟ್ಸ್ ಯಾರು ಬರೆದಿರಲ್ಲ ಅವ್ರಿಗೆ ಇದು ಹೆಲ್ಪ್ಫುಲ್ ಆಗುತ್ತೆ ಅಂತ ಈ ವಿಡಿಯೋನ ಮಾಡಿದ್ದೀನಿ. ನಿಮಗೂ ಕೂಡ ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ತಪ್ಪದೆ ಪ್ರತಿಯೊಂದು ವಿಡಿಯೋ ನಿಮಗೆ ತಲುಪುತ್ತೆ. ಹಾಗೆ ನಿಮಗೆ ಯಾವ ವಿಡಿಯೋ ಅವಶ್ಯಕತೆ ಇದೆಯಲ್ಲ ಅದನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನೆಂದರೆ, ನಿಮಗೆ ಬೇಕಾದ ವಿಡಿಯೋನ ನೀವು ಕಮೆಂಟ್ ಮೂಲಕ ತಿಳಿಸ್ಬೇಕು. ಹಾಗಾದಲ್ಲಿ ನಮಗೂ ಕೂಡ ಗೊತ್ತಾಗೋದು ಈ ವಿಡಿಯೋ ಇವ್ರಿಗೆ ಅವಶ್ಯಕತೆ ಇದೆ, ಈ ವಿಡಿಯೋನ ನಾವು ಮಾಡಬೇಕು ಅನ್ನೋದನ್ನು ನಮಗೂ ಕೂಡ ಗೊತ್ತಾಗುತ್ತೆ. ಈಗ ಅಭ್ಯಾಸ ಏಳು ಪಾಯಿಂಟ್ ಎರಡರಲ್ಲೂ ಕೂಡ ಇದೇ ರೀತಿ ಲೆಕ್ಕಗಳನ್ನು ಮಾಡಲಾಗಿದೆ. ಒಂದು ಕೈತೋಟದ ಕತ್ತರಿಯನ್ನು ಎರಡುನೂರ ಐವತ್ತಕ್ಕೆ ಕೊಂಡು ಮುನ್ನೂರ ಇಪ್ಪತ್ತೈದಕ್ಕೆ ಮಾರು. ಒಂದು ಕೈತೋಟದ ಕತ್ತರಿಯನ್ನು ಎರಡುನೂರ ಇಪ್ಪತ್ತು ಐವತ್ತಕ್ಕೆ ಕೊಂಡ ಮುನ್ನೂರ ಇಪ್ಪತ್ತು. ನೀವು ಮನಸ್ಸಲ್ಲೇ ಲೆಕ್ಕ ಮಾಡಿದ್ರೂ ತಿಳಿತದೆ ಎಷ್ಟು ಲಾಭ ಆಗಿದೆ ಅಂತ. ಇಲ್ಲಿ ಮುನ್ನೂರ ಇಪ್ಪತ್ತೈದರಲ್ಲಿ ಎರಡುನೂರ ಐವತ್ತು ಕಳೆದ್ರೆ ಎಪ್ಪತ್ತೈದು ಶೇಕಡ ಲಾಭ, ಲಾಭ ಕೊಂಡ ಬೆಲೆ ಬರಬೇಕು. ಈಗ ಎಪ್ಪತ್ತೈದು ಡಿವೈಡೆಡ್ ಬೈ ಎರಡುನೂರ ಐವತ್ತು ಇಂಟು ಹಂಡ್ರೆಡ್ಲೆ ಮಾಡಲೇಬೇಕು. ಇಲ್ಲಿ ಮಾಡಲಾಗಿದೆ ನೋಡ್ಬೋದು. ಇಪ್ಪತ್ತೈದು ಇಪ್ಪತ್ತೈದು ಒಂದು ಇಪ್ಪತ್ತೈದು ಇಪ್ಪತ್ತೈದು ಮೂರಲಿ ಎಪ್ಪತ್ತೈದು. ಇಲ್ಲಿ ಹತ್ತು ಉಳಿತು. ಹತ್ತನ್ನು ಮೂರು ಸತ ಗುಣಿಸಿದೆ, ಮೂವತ್ತು ಬಂತು. ಹತ್ತು ಮೂರಲಿ ಮೂವತ್ತು. ಇದೇ ಥರ ಪ್ರತಿಯೊಂದು ಲೆಕ್ಕಗಳನ್ನು ಮಾಡಲಾಗಿದೆ. ಪರಿಣಾಮಗಳ ಹೋಲಿಕೆ ಲೆಕ್ಕ ತುಂಬ ಸರಳವಾಗಿದೆ. ಹಾಗೆ ನೀವು ಕೂಡ ನೋಡಿಕೊಂಡ್ರೆ ಹೇಗೆ ಬಂತು, ಹೇಗೆ ಮಾಡಿದರು ಅನ್ನೋದನ್ನು ಸಿಂಪಲಾಗಿ ತಿಳ್ಕೊಂಡ್ರೆ ನಿಮಗೂ ಕೂಡ ಈಸಿ ಆಗುತ್ತೆ ಅಂತ ಹೇಳ್ಬೋದು. ಇಲ್ಲಿಗೆ ಪರಿಣಾಮಗಳ ಹೋಲಿಕೆ ಲೆಕ್ಕ ಮುಕ್ತಾಯಗೊಳ್ಳುತ್ತದೆ. ನಿಮಗೂ ಕೂಡ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ thank you, ಧನ್ಯವಾದಗಳು. ಪ್ಲೀಸ್ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you, ಧನ್ಯವಾದಗಳು.